ಬೆಂಗಳೂರಲ್ಲಿ ಇಷ್ಟು ಆಟೋ ಹಿಡಿದಿದ್ದಾರೆ, ಜಾಸ್ತಿ ಸುಲಿಗೆ ಮಾಡೋದು ಅಂತ ಈಗ ತಾನೇ ಕ್ವಶನ್ ಮಾಡಿದ್ರಿ ನಾನು. ಕಾರಣ ಏನು? ಅವರ ಒಂದು ಸುಲಿಗೆ ಮಾಡೋ ಮನೋಭಾವನೆ. ನಾವು ಬದುಕಬೇಕು, ನಮ್ಮ ಬಿಟ್ಟು ಬೇರೆ ಯಾರೂ ಬದುಕಬಾರ್ದು. ಅದರಿಂದ ಅವರು ಹೊರಗಡೆ ಬರಬೇಕು. ಆ ಒಂದು ಮನಸ್ಥಿತಿಯಿಂದ ಹೊರಗಡೆ ಬರಬೇಕು. ಏನಂತ, ನಾವು ಬದುಕೋಣ, ಅವ್ರು ಇಲ್ಲಿ ಈಗ white board yellow board okay, I agree, ಅದನ್ನು ಮಾಡಬೇಕು, ರೂಲ್ಸ್ ಮಾಡಲಿ, ಮಾಡೋಣ. ಅದ್ರ ನಾನು ಮಾಡ್ದೆ, ನಾನು ಬರೀ ವೈಟ್ ಬೋರ್ಡಲ್ಲೇ ಹೊಡಿಬೇಕು ಅನ್ನೋದು ನಂದು ತಪ್ಪೆ. ನಾವು ಅದಕ್ಕೆ ಇಲ್ಲ, ನಾವೆಲ್ಲರೂ ಒಪ್ಪಿಗೆ ಇದೆ, ನಾವೆಲ್ಲ ಅಗ್ರಿ ಮಾಡಿದ್ದೀವಿ, ಅದನ್ನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಲಿ ನಮಗೂ ಅದೇ ಥರ ನಮ್ಗೆ ಮಾಡಲಿ, ನಾವು ಮಾಡ್ತೀವಿ.
ಅಂದ್ರೆ ನೀವೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅವ್ರಿಗೇನು ಟ್ಯಾಕ್ಸ್ ಹಾಕ್ತಾರೆ.
ಆದರೆ ಅವರು ಆ ಮನಸ್ಥಿತಿಯಿಂದ ಬರಬೇಕು, ಹೊರಗಡೆ ಬರಬೇಕು. ಏನು, ಅವರು ಬದುಕಲಿ, ನಾವು ಬದುಕೋಣ ಅನ್ನೋ ಮನಸ್ಥಿತಿಗೆ ಅವ್ರು ಬರಬೇಕು. ಜೊತೆಗೆ ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಲಿ, ನಾವು ಅದಕ್ಕೆ ನಾವೆಲ್ಲ ಒಪ್ಕೊಂಡಿದ್ದೀವಿ, ಮಾಡ್ತೀವಿ. ಆ ಒಂದು ಮನಸ್ಥಿತಿ ಎಲ್ಲಿವರೆಗೂ ಬರಲ್ವೋ ಅಲ್ಲಿವರೆಗೂ ಅವರು ಸುಲಿಗೆ ಮಾಡ್ತಾನೆ ಇರ್ತಾರೆ. ಜನ ಪಬ್ಲಿಕ್ ಅವ್ರ ವಿರುದ್ಧವಾಗಿ ರೊಚ್ಚಿಗೆ ಎದ್ದೇಳ್ದೇ ಎದ್ದೇಳ್ತಾರೆ. ಈಗ ಕಾನೂನಾತ್ಮಕವಾಗಿ ಇಷ್ಟು ದಿವಸ ಇದಕ್ಕೂ ಮುಂಚೆನೂ ಮಾಡ್ತಾಯಿದ್ರು ಅಲ್ವಾ? ಇದಕ್ಕೂ ಮುಂಚೆನೂ ಪೊಲೀಸ್ನವರು ಸರಿ, ನಮ್ಮ ಸಿಂಪಲ್ಲಾಗಿ ಹೇಳ್ತೀನಿ, ಗೌರ್ಮೆಂಟ್ನವರು ಮೀಟ್ರ್ ಮಾಡಿದಾರಲ್ವ, 100 ಜನದಲ್ಲಿ ಎಷ್ಟು ಜನ ಮೀಟ್ರ್ ಹಾಕ್ತಾರೆ ಸರ್? ಮೊದಲು ನಮಗೆ ನಾವು ಕ್ವಶನ್ ಹಾಕೋಬೇಕಲ್ವಾ? ನಾನು ಆಟೋ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಇರೋ ವಸ್ತು ಸ್ಥಿತಿನ ಹೇಳ್ತಾ ಇದ್ದೀನಿ, ಆಯಿತಾ? 90 ಜನ ಮೀಟ್ರ್ ಹಾಕಲ್ಲ, ಇನ್ನು 10 ಜನ ಮೀಟ್ರ್ ಹಾಕ್ತಾರೆ. ಆ ಮೀಟ್ರ್ ಓಡೋ ಸ್ಪೀಡಿಗೆ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಡುತ್ತೆ ಅಲ್ವಾ? ನಾನು ಮೀಟ್ರ್ ಹಾಕ್ತೀನಿ ಬನ್ನಿ ಅಂದ ತಕ್ಷಣ ಅವ್ನು ಅಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಮೀಟ್ರ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು, ಹೌದಲ್ವಾ? ಸರಿ, ಪ್ಯಾಸೆಂಜರ್ ಆಟೋ ಲಗೇಜ್ ಆಟೋ ಎರಡು ಥರ ಇದೆ ಅಲ್ವಾ? ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡಿತಾರೆ, ಹೌದಾ? ನೋಡಿದೀವಲ್ವಾ? ಅರಸು ರೋಡು, ಅಶೋಕ ರೋಡಲ್ಲಿ ಬನ್ನಿ, ಮಿನಿಮಮ್ 3ರಿಂದ 5 ಆಟೋ, 3ರಿಂದ 5 ಆಟೋ. ಅವಾಗ ಅವ್ರಿಗೇನು ಅನಿಸ್ಲಿಲ್ವಾ, ನಾವು ಇದು ಪ್ಯಾಸೆಂಜರ್ ಆಟೋದಲ್ಲಿ ನಾವು ಲಗೇಜ್ ಹೊಡಿಬಾರ್ದು, ಅನಧಿಕೃತ ಅಂತ ಅನಿಸ್ಲಿಲ್ವಾ? ಇವಾಗ ನಮ್ಮ bike taxi ವಿರುದ್ಧ white board, yellow board, yellow board ಅನಧಿಕೃತ ಅಂತ ಮಾತಾಡ್ತಾ ಇದ್ದೀರಾ. ನೀವು ಮಾಡಬೇಕಾದ್ರೆ ಅವಾಗೆಲ್ಲ ಅಂತ ಅನಿಸ್ಲಿಲ್ವಾ ಅಲ್ವಾ? ತರಕಾರಿ ಮಾರ್ಕೆಟ್ ಹತ್ರ ಬನ್ನಿ, ಮಿನಿಮಮ್ 10ರಿಂದ 12 ಆಟೋ, 2 ಆಟೋ ಹೋಗ್ತಾ ಇರ್ತವೆ, 2 ಆಟೋ ಬರ್ತಾ ಇರ್ತವೆ. ಅವಾಗ ಲಗೇಜ್ ಹೊಡಿಬೇಕಾದ್ರೆ ತರಕಾರಿ ಹಾಕೊಂಡು ನಮ್ಮ ಲಗೇಜ್ ಆಟೋದಲ್ಲಿ ನಾವು ತರಕಾರಿ ಮಾಡಬಾರ್ದು, ಪ್ಯಾಸೆಂಜರ್ ಆಟೋದಲ್ಲಿ ಬರೀ ಪ್ಯಾಸೆಂಜರ್ ಮಾತ್ರ ಕೂರಿಸ್ಕೊಂಡು ಓಡಿಸ್ಬೇಕು. ಅಲ್ಲ, ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಯಾಕೆ ಸರ್ ಈಗ ಅಲ್ವಾ? ನಾನು ಮಾತಾಡಬೇಕಾದ್ರೆ ನಾನು ಸರಿದೀನ ಅನ್ನೋದೇ ತಾನೇ ಮೊದಲು ನೋಡ್ಕೋಬೇಕು. ಆಮೇಲೆ ಇನ್ನೊಬ್ಬರ ಬಗ್ಗೆ ಬೆರಳು ತೋರಿಸ್ಬೇಕಾದ್ರೆ 4 ಬೆರಳು ನನ್ನನ್ನೇ ತೋರಿಸ್ತಾ ಇದೆಯಂತೆ, ಹೌದಾ ಅಲ್ವಾ? ಯಾಕೆ ಆ ಥರ ಮನಸ್ಥಿತಿ ನಿಮಗೆ?
ಈಗ ಒಟ್ಟಾರೆ ಈಗ ಸರ್ಕಾರದ ವಿರುದ್ಧ, ಅಂದ್ರೆ ಸರ್ಕಾರ ಕೊಟ್ಟಿರುವಂತ ಆದೇಶದ ವಿರುದ್ಧ ಈಗ ನಿಮ್ಗೆ ಬಹಳ ಅಸಮಾಧಾನ ಇದೆ.
ಅಸಮಾಧಾನ, ಹೌದು ಸರ್, ಹೌದು ಹೌದು ಹೌದು, ಖಂಡಿತ ಖಂಡಿತ. ಅಲ್ಲ, ಅದ್ರ ಜೊತೆಗೆ ಅವರು ಕೊಟ್ಟಿರ್ತಕ್ಕಂಥ ಒಂದು ನಮಗೆ ಒಂದು ಅವಕಾಶ ಮಾಡಿಕೊಡ್ತಾ ಇರ್ತಕ್ಕಂಥದ್ದಕ್ಕೆ ಎಲ್ಲೋ ಒಂದು ಕಡೆ ಹಿಂದ್ಗಡೆ ಈ ಆಟೋ ಮಾಫಿಯಾನು ಕೈಗೂಡಿಸಿದೆ ಅಂತ ಕಾಣುತ್ತೆ.
ಹಂಗಾರೆ ಆಟೋ ಮಾಫಿಯಾ ಇದೆ ಅಂತ.
ಅವ್ರವ್ರಿಗೆ ಹೌದು ಹೌದು, ಅವ್ರವ್ರ ಇದೆ ಇದೆ, ಖಂಡಿತ ಇದೆ, ಅದಿಲ್ಲದೆ ಅವ್ರು ಮಾಡೋದಿಲ್ಲ. ಆಟೋ ಮಾಫಿಯಾ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅವರು. ಅದನ್ನು ಕೈ ಜೋಡಿಸಿರೋದನ್ನು ಮಾನವೀಯತೆಯಿಂದ ಅದನ್ನು ಚರ್ಚೆ ಮಾಡಿ ಅದನ್ನು ಬಿಟ್ಟು ಎಲ್ಲರಿಗೂ ಒಂದೇ ಥರ ನ್ಯಾಯ ಒದಗಿಸೋದ್ರಲ್ಲಿ ಅವರು ಅನುಕೂಲ ಮಾಡಿಕೊಡ್ಬೇಕು.
ಹಂಗಾರೆ ಆಟೋ ಮಾಫಿಯಾ ಒತ್ತಡ ಹಾಕಿದೆ.
ಮಾಫಿಯಾ ಒತ್ತಡ ಹಾಕಿದೆ, ಖಂಡಿತ ಒತ್ತಡ ಹಾಕಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರ ಒತ್ತಡ ಹಾಕದೇನೆ ಅವರು ಈ ಥರ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಿರ್ಲಿಲ್ಲ.
ಅಲ್ಲ, ಯಾವ ಸ್ಟೇಟಲ್ಲೂ ಇಲ್ಲ, ಬರೀ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ ಸುಮಾರು ಆಲ್ ಓವರ್ ಇಂಡಿಯಾದಲ್ಲಿ ನನಗೆ ತಿಳಿದು ಬಂದಿರೋ ಮಟ್ಟಿಗೆ ಮಾಹಿತಿ ಇರೋ ಪ್ರಕಾರ ಕನಿಷ್ಠ ಪಕ್ಷ 16 ರಾಜ್ಯಗಳಲ್ಲಿ ಇದೆ. 16 ರಾಜ್ಯಗಳಲ್ಲಿ bike taxi ಲೀಗಲ್ ಆಗಿ ಓಡಿಸ್ತಾ ಇದ್ದಾರೆ.
ಅಂದ್ರೆ ಅದಕ್ಕೇನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹಾಕಿಲ್ವಾ ಮಾಡಿ? ಏನ್ ಮೇನ್
ಮಾಡಿದ್ದಾರೆ.
ಏನು ಮಾಡಿದ್ದಾರೆ? ಅವ್ರಿಗೂ ಒಂದು ವೈಟ್ ಎಲ್ಲೋ ಬೋರ್ಡ್ ಲೆಕ್ಕಾಚಾರಕ್ಕೆ ಮಾಡಿದ್ದಾರೆ. ಅವ್ರಿಗೆ ಏನು ಟ್ಯಾಕ್ಸಸ್ ಇದೆ ಅದನ್ನು ಹೆಚ್ಚುವರಿಯಾಗಿ ಮಾಡಿದ್ದಾರೆ. ಅಥವಾ ಏನು ಒಂದು ವರ್ಷಕ್ಕಂತ ಇದೆ ಅದನ್ನು 6 ತಿಂಗಳಿಗೆ ಮಾಡಿದ್ದಾರೆ. ಅಂದರೆ 2 ಪಟ್ಟಾಯಿತು, 2 ಸಾರಿ ಮಾಡಬೇಕಾಗಿದೆ. ಆ ಲೆಕ್ಕಾಚಾರಕ್ಕೆ ಮಾಡಿದ್ದಾರೆ. ಅವರು ನಮಗೇನು ವೈಟ್ ಬೋರ್ಡು ಗಾಡಿಗಳಿಗೆ ಫಿಟ್ನೆಸ್ಸನ್ನು ಏನು ಇನ್ಕ್ರೀಸ್ ಆಗಿದೆ 15 ವರ್ಷ ಅಂತ, ಅವರಿಗೆ 5 ವರ್ಷಕ್ಕೆ ಒಂದು ಸಾರಿ ಅಂತ ಮಾಡಿದ್ದಾರೆ. ಅವ್ರದ್ದೇ ಆದ ಕಾನೂನು ರೀತಿಯಲ್ಲಿ ಅವರು ಮಾಡಿಕೊಂಡು ಅಲ್ಲಿ ರನ್ನಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಾನೂನು ತಂದು ಇಲ್ಲಿ ನಮ್ಮಲ್ಲೂ ರನ್ನಿಂಗ್ ಮಾಡ್ಬೋದಲ್ವಾ? ಸಡನ್ನಾಗಿ ಏಕಾಏಕಿ ನಿಲ್ಲಿಸುವಂಥದ್ದೇನಿದೆ? ಈಗ ಆಲ್ರೆಡಿ ಮೂರು ವರ್ಷ ಟೈಮ್ ಇತ್ತಲ್ಲ, ಈಗ ಆಲ್ರೆಡಿ ಕೋರ್ಟ್ ಆದೇಶ ಕೊಟ್ಟಿತ್ತಲ್ಲ, 3 ವರ್ಷದಿಂದ ಇದೇನಾದ್ರು ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳ್ಬಿಟ್ಟು ಮಾಡದೆ ನಿರ್ಲಕ್ಷ್ಯ ಮಾಡಿದ್ರು.
ಹಂಗಾರೆ ಸರ್ಕಾರ ನಿರ್ಲಕ್ಷ್ಯ ಆಗ
ಸರ್ಕಾರ ನಿರ್ಲಕ್ಷ್ಯ ಮಾಡೋದಕ್ಕೆ ಅವ್ರ ಮಾಫಿಯಾನೋ ಜೊತೆಗೂಡಿದೆ, ಕೈ ಜೋಡಿಸಿದ್ದಾರೆ.
ಕೈ ಜೋಡಿಸಿದ್ದಾರೆ.
ಅವ್ರು ಕೈ ಜೋಡಿಸ್ತಾನೆ ಇವರು ಅಷ್ಟು ಸುಲಭವಾಗಿ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಲ್ಲ.